Hi friends, welcome back to my channel. Friends, ಇವತ್ತು ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಥರ ವರ್ಕ್ ಡ್ರೆಸ್ಗಳ್ನ ವಾಶ್ ಮಾಡಬೇಕು ಅಂದರೆ ವರ್ಕ್ ಎಲ್ಲ ಹಾಳಾಗುತ್ತೆ ಅನ್ನೋ ಭಯ ಇದ್ದರೆ ಖಂಡಿತ ಈ ಟಿಪ್ಸ್ನ ಫಾಲೋ ಮಾಡಿ, ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಸಾಮಾನ್ಯವಾಗಿ ಚಾರ್ಜಿಂಗ್ ಹಾಕೋಬೇಕಾದ್ರೆ ನೋಡಿ ಈ ಥರ ಚಾರ್ಜಿಂಗ್ ಹಾಕೋಕ್ಕೆ ಹೋಲ್ಡರ್ ಇಲ್ಲ ಅಂತಂದರೆ ನೋಡಿ ಈ ಥರ ಏನಾದರೂ ಫೋನ್ ಬಂತು ಅಂದರೆ ತಕ್ಷಣ ಅದು ಕೆಳಗಡೆ ಬಿದ್ದೋಗ್ತಾ ಇರುತ್ತೆ ಫೋನು ರಿಂಗ್ ಆದಾಗ. ಆ ಥರ ಪ್ರಾಬ್ಲಮ್ ಆಗಬಾರ್ದು ಅಂದರೆ ಒಂದೆರಡು ಕ್ಲಿಪ್ ಇದ್ದರೆ ಸಾಕು ಫ್ರೆಂಡ್ಸ್, ಆರಾಮ್ಸೆ ನಾವು ಫೋನ್ ಹೋಲ್ಡರ್ನ ರೆಡಿ ಮಾಡ್ಕೋಬೋದು ತಕ್ಷಣಕ್ಕೆ. ನೋಡಿ, ಎರಡು ಕಡೆಯೂ ನಾನು ಸ್ವಲ್ಪ ಡಬಲ್ ಸೈಡ್ ಗಮ್ ಟೇಪ್ನ ಕಟ್ ಮಾಡಿಕೊಂಡು ಈ ಥರ ಸ್ಟಿಕ್ ಮಾಡ್ಕೊತಾ ಇದ್ದೀನಿ. ಈ ಥರ ಗೋಡೆಗೆ ನಾವು ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಎರಡು ಮಧ್ಯಕ್ಕೂ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಕ್ಲಿಪ್ಸ್ನ ಈ ಥರ ಅಂಟಿಸ್ಕೊಬೇಕು. ಈ ಥರ ಅಂಟಿಸ್ಕೊಂಬಿಟ್ಟು ನೋಡಿ ಫೋನ್ನ ಈ ಥರ ನಾವು ಫೋನು ಚಾರ್ಜಿಂಗ್ ಹಾಕಬೇಕಾದ್ರೆ ಈ ಥರ ನಾವು ಆರಾಮಾಗಿ ಚಾರ್ಜಿಂಗ್ ಹಾಕ್ಕೋಬೋದು. ಫೋನ್ ಬಂದ್ರೂ ಯಾವುದೇ ರೀತಿ ಕೆಳಗಡೆ ಬೀಳುತ್ತೆ ಅನ್ನೋ ಭಯ ಇಲ್ಲ. ಇದು ನಾನು ಡಮ್ಮಿ ಫೋನ್ನ ಇಟ್ಟು ತೋರಿಸ್ತಾ ಇದ್ದೀನಿ, ಎಕ್ಸ್ಟ್ರಾ ಫೋನ್ ಇಲ್ಲ ಅದಕ್ಕೋಸ್ಕರ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಇಲ್ಲಿ ನಾವು ಹೊಸ್ದಾಗಿ ಬಟ್ಟೆ ಹೊಲಿಸಿದಾಗ ಶರ್ಟ್ಗಳು ತುಂಬಾ ಬಟನ್ಸು ಟೈಟ್ ಇರುತ್ತೆ. ಹಾಗೆ ಕಾಜಾಪಟ್ಟಿ ಮಾಡಿರ್ತಾರಲ್ಲ, ಅದು ತುಂಬ ಹೋಲು ಚಿಕ್ಕದಾಗಿರೋದ್ರಿಂದ ಅದು ಟೈಟ್ ಆಗಿರುತ್ತೆ, ನಮಗೆ ಹಾಕೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ ಅಂದವಾಗ ಈ ಟಿಪ್ನ ಫಾಲೋ ಮಾಡ್ಬೋದು. ನೋಡಿ, ಸೇಫ್ಟಿ ಪಿನ್ ತೊಗೊಂಡು ಕಾಜಾ ಬಟನ್ ಪಟ್ಟಿ ಇರುತ್ತಲ್ವ, ಆ ಸೈಡಿಂದ ಈ ಥರ ಒಳಗಡೆ ತಳ್ಕೊಂಡು ಬಟನ್ನ ಪಿನ್ಗೆ ಹಾಕ್ಕೊಂಡು ಔಟ್ಸೈಡ್ ಈ ಥರ ಎಳ್ಕೋಬೇಕು. ಈ ಥರ ಆರಾಮಾಗಿ ನಾವು ಎಷ್ಟೇ ಬಟನ್ ಇದ್ದರೂ ಈಸಿಯಾಗಿ, ಎಷ್ಟೇ ಟೈಟ್ ಇದ್ದರೂ ಆರಾಮಾಗಿ ಹಾಕ್ಕೋಬೋದು, ಯಾವುದೇ ಬೆರಳು ನೋವು ಬರೋದಿಲ್ಲ. ನೋಡಿ, ಈ ಥರ ಕಾಜಾ ಸೈಡಿಂದ ಒಳಗಡೆ ಪಿನ್ ತೊಗೊಂಡು ಬಟನ್ನು ಈ ಥರ ಪಿನ್ಗೆ ಸಿಕ್ಕಿಸ್ಕೊಂಡು ಈ ಥರ ಆಚೆ ಎಳ್ಕೋಬೇಕಷ್ಟೆ. ಈ ಥರ ಆರಾಮಾಗಿ ಎಷ್ಟೇ ಬಟನ್ಸ್ ಬೇಕಾದ್ರೂ ನಾವು ಈಸಿಯಾಗಿ ಒಂದೇ ಒಂದು ನಿಮಿಷದಲ್ಲಿ ನಾವು ಹಾಕ್ಕೋಬೋದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಮಕ್ಕಳು ಪಾಠ ಓದ್ತಾ ಇರ್ತಾರೆ, ಸಾಯಂಕಾಲ ಟೈಮು ಏನಾದರೂ ಓದ್ಕೊತಾ ಇರ್ತಾರಲ್ವ, ಓದ್ಕೊಳೋವಾಗ ಆಡೋ ಕಡೆ ಗಮನ ಇದ್ದಾಗ ಮಕ್ಕಳು ಎದ್ದು ಓಡ್ಬಿಡ್ತಾರೆ ಆಚೆಗೆ. ಅವ್ರು ಯಾವ ಪೇಜು ಓದ್ತಾ ಇರ್ತಾರೆ ಅಂತ ಮಕ್ಕಳಿಗೆ ಮರ್ತೋಗ್ಬಿಡ್ತಾರೆ. ನೋಡಿ, ಮಕ್ಕಳಿಗೆ ಈ ಟಿಪ್ನ ನಾವು ಹೇಳ್ಕೊಡೋದ್ರಿಂದ ಅವ್ರಿಗೆ ಈಸಿಯಾಗಿ ಯಾವ ಪೇಜ್ ನಾವು ಓದ್ತಾ ಇದ್ದೀವಿ ಅಂತ ಆರಾಮಾಗಿ ತೆಕ್ಕೋಬೋದು. ಆ ಪೇಜ್ನೇ ತೆಕ್ಕೊಂಡು ಅವ್ರು ಓದ್ಕೊಳೋಕ್ಕೆ ಈಸಿ ಆಗುತ್ತೆ. ಈ ಥರ ಸೇಫ್ ಟಿಕ್ ಟಿಕ್ ಕ್ಲಿಪ್ನ ಅವ್ರು ಕೊಟ್ಬಿಟ್ರೆ ನಾವು ಯಾವ ಪೇಜಲ್ಲಿ ಅವ್ರು ಓದ್ತಾ ಇರ್ತಾರೋ ಆ ಪೇಜ್ಗೆ ಈ ಥರ ಟಿಕ್ ಮಾಡ್ಕೊಬಿಟ್ರೆ ಸಾಕು, ಆರಾಮಾಗಿ ಅವರು ಮತ್ತೆ ಬಂದು ಅದೇ ಪೇಜ್ಗೆ ಓದ್ಕೊಳಕ್ಕೆ ಈಸಿ ಆಗುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಈ ಥರ ಗಾಜಿನ ಬಳೆಗಳ್ನ ಟೈಟ್ ಆಯಿತು ಅಂತ ಸೈಡಿಗೆ ಬಿಸಾಕ್ತಾ ಇರ್ತೀವಿ. ಯಾಕಂದರೆ ಗಾಜಿನ ಬಳೆ ಆಗಿರೋದ್ರಿಂದ ಈ ಥರ ಬಳೆ ಹಾಕ್ಕೊಳ್ಬೇಕಾದ್ರೆ ಒಡೆದೋಗಿ ಚುಚ್ಕೊಳ್ಳೋ ಭಯ ಆಗ್ತಾ ಇರುತ್ತೆ. ಅದರಿಂದ ನಾವು ಸೈಡ್ಗೆ ಹಾಕ್ತಾ ಇರ್ತೀವಿ. ಇನ್ಮೇಲೆ ಆ ಥರ ಹಾಕೋಗ್ಬಿಡಿ. ನೋಡಿ, ಒಂದು ಕವರು, ಪಾಲಿಥಿನ್ ಕವರ್ನ ಈ ಥರ ಕೈಗೆ ಹಾಕ್ಕೊಂಡು ಎಷ್ಟೇ ಚಿಕ್ಕದಾಗಿರೋ ಬಳೆ ಬೇಕಾದರೂ ನಾವು ಆರಾಮಾಗಿ ಈ ಥರ ಹಾಕ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ನಾನು ಹಾಕ್ಕೊಂಡಿದ್ದೀನಿ ಅಂತ. ಈ ಟಿಪ್ನ ಖಂಡಿತ ಫಾಲೋ ಮಾಡಿ. ತಿರ್ಗಾ ನಾವು ಬಿಚ್ಚಬೇಕು ಅಂದರೂ ಅಷ್ಟೇ, ಹಾಕ್ಕೊಳೋದು ಹಾಕ್ಕೊಂಡ್ಬಿಡ್ತೀವಿ, ಬಿಚ್ಚೋದು ಹೆಂಗಪ್ಪ ಅಂತಂದರೆ ಸೇಮ್ ಮೆಥಡಲ್ಲೇ ಕವರ್ನ ಈ ಥರ ಒಳಗಡೆ ಬಳೆ ಒಳಗಡೆಯಿಂದ ತೊಗೊಂಡು ಈ ಥರ ಟ್ವಿಸ್ಟ್ ಮಾಡಬೇಕು, ಕೈ ಬಳೆನ ಸ್ವಲ್ಪ ಈ ಥರ ತಿರುಗಿಸ್ಕೊಂಡು ಕೆಳಗಡೆ ಎಳ್ಕೊಂಡ್ರೆ ಸಾಕು ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಈಸಿಯಾಗಿ ಬಳೆ ಬಂದುಬಿಡ್ತಾ ಇದೆ ಅಂತ. ನಾವು ಎಷ್ಟೇ ಟೈಟಾಗಿದ್ರೂ ಬಳೆ ಬಿಸಾಕೋ ಬದಲು ಈ ಥರ ನಾವು ಯೂಸ್ ಮಾಡ್ಕೋಬೋದು ಪಾಲಿಥಿನ್ ಕವರಿಂದ. ನೋಡಿ, ನಾವು ವರ್ಕ್ ಡ್ರೆಸ್ಗಳಂತೂ ಸಾಮಾನ್ಯ ಎಲ್ಲ ಯೂಸ್ ಮಾಡ್ತಾಯಿರ್ತೀವಿ. ಏಕೆಂದರೆ ಇದನ್ನು ಬ್ರಷ್ ಮಾಡಬೇಕು ಅಂದ್ರೇ ಭಯ, ವರ್ಕ್ ಎಲ್ಲ ಹೊರ್ಟೋಗುತ್ತೆ, ಸ್ಟೋನ್ಸ್ ಎಲ್ಲ ಹೊರ್ಟೋಗುತ್ತೆ, ಹಾಳಾಗುತ್ತೆ ಡ್ರೆಸ್ಸು ಅಂತ ಭಯ ಆಗ್ತಾಯಿರುತ್ತೆ. ಇನ್ಮೇಲೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಆರಾಮಾಗಿ ನಮ್ಮ ಹತ್ರ ಒಂದು ಸಾಕ್ಸ್ ಇದ್ದರೆ ಸಾಕು. ಈ ಸಾಕ್ಸ್ ಸಹಾಯದಿಂದ ನಾವು ವರ್ಕ್ ಇರೋವಂಥ ಡ್ರೆಸ್ಗಳ್ನ ಹಾಗೆ ಸ್ಯಾರಿಗಳ್ನ ಯಾವುದೇ ಆಗಲಿ ಬಿಡಿ, ಆರಾಮಾಗಿ ನಾವು ವಾಶ್ ಮಾಡ್ಕೋಬೋದು. ಬ್ರಷ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾವು ಕೈಯಲ್ಲಿ ಒಗಿತಾ ಇರ್ತೀವಿ, ಕೆಲವೊಂದು ಸಾರಿ ಎಣ್ಣೆ ಎಲ್ಲ ಆದಾಗ ಹೋಗೋದಿಲ್ಲ. ನೋಡಿ, ಈ ಥರ ಸಾಕ್ಸೆಲ್ಲ ಹಾಕ್ಕೊಂಡು ನಾವು ಸೋಪ್ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿದ್ರೂ ಅದು ವರ್ಕ್ ಏನೂ ಹೋಗೋದಿಲ್ಲ ಫ್ರೆಂಡ್ಸ್. ಸಾಕ್ಸ್ ಹಾಕಿರೋದ್ರಿಂದ ಒಳಗಡೆ ಇರುತ್ತೆ, ಯಾವುದೇ ಡ್ರೆಸ್ಗೆ ಯಾವುದೇ ಡ್ಯಾಮೇಜ್ ಆಗೋದಿಲ್ಲ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಸಿಲ್ಕ್ ಸ್ಯಾರೀಸು ಮತ್ತು ರೇಷ್ಮೆ ಸ್ಯಾರೀಸು ಇಲ್ಲಾಂದರೆ ವರ್ಕ್ ಸ್ಮೂತಾಗಿರುವಂಥ ವರ್ಕ್ ಸ್ಯಾರೀಸ್ಗಳಿಗೆ ಪಿನ್ ಮಾಡುವಾಗ ಬ್ಲೌಸ್ಗೆ ಈ ಥರ ಪಿನ್ ಮಾಡ್ತೀವಲ್ವ, ಮಾಡುವಾಗ ದಾರ ಎಳೆಗಳು ಪಿನ್ನಿಗೆ ಸಿಕ್ಕಾಕ್ಕೊಂಡು ಒಂದೊಂದು ಸಾರಿ ಅದು ಬರೋದೇ ಇಲ್ಲ ಪಿನ್ನು, ಎಷ್ಟೇ ಎಳೆದ್ರೂ ದಾರ ಎಲ್ಲ ಬ್ಲೌಸ್ ದಾರ ಎಲ್ಲ ಕಿತ್ತು ಬಂದುಬಿಡುತ್ತೆ. ಆ ಥರ ಇದ್ದಾಗ ನೋಡಿ, ನಾವು ಯೂಸ್ ಮಾಡುವಂಥ ಸ್ಟಿಕ್ಕರ್ಸು ಯಾವುದಾದ್ರೂ ಓಕೆ, ಸ್ಟಿಕ್ಕರ್ನ ಈ ಪಿನ್ನಿಗೆ ಒಂದು ಪಿನ್ಗೆ ಈ ಥರ ಹಾಕ್ಕೋಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಪಿನ್ಗೆ ಒಂದು ಸ್ಟಿಕ್ಕರ್ ಹಾಕ್ಕೊಂಡ್ಬಿಟ್ಟು ನಾವು ಪಿನ್ ಮಾಡ್ಕೊಳೋದ್ರಿಂದ ಆ ಬ್ಲೌಸ್ದು ದಾರ ದಾರ ಇದಕ್ಕೆ ಸಿಕ್ಕಾಕೊಳೋದಿಲ್ಲ, ಸೆಂಟ್ರಲ್ ಸಿಕ್ಕಾಕ್ಕೊಂಡು ಸೀರೆ ಹಾಳಾಗುತ್ತೆ ಅನ್ನೋ ಭಯ ಇರೋದಿಲ್ಲ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಒಂದು ರಿಕ್ವೆಸ್ಟು, ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಮನೆಯಲ್ಲಿರೋಂಥ ಮಕ್ಕಳೇನ ಇದ್ದರೆ ಮನೆಯಲ್ಲಿ ಸಣ್ಣ ಮಕ್ಕಳಿರ್ತಾರಲ್ಲ, ನಾವು ಊರಿಗೆಲ್ಲಾದರೂ ಹೋಗಬೇಕು ಅಂತಂದರೆ ಮೆಡಿಸನ್ ಈ ಥರ ಅವ್ರದ್ದು ಸಿರಪ್ಸ್ ಎಲ್ಲ ತೊಗೊಂಡು ಹೋಗ್ತಾ ಇರ್ತೀವಿ. ಈ ಥರ ಬ್ಯಾಗಲ್ಲಿ ಇಟ್ಕೊಂಡಾಗ ಕೆಳಗಡೆ ಬಿದ್ದೋಗ್ತಾ ಇರುತ್ತೆ, ಹಾಗೆ ಸಿರಪ್ ಎಲ್ಲ ಚೆಲ್ಲೋಗಿ ವೇಸ್ಟ್ ಆಗ್ತಾ ಇರುತ್ತಲ್ವ ಫ್ರೆಂಡ್ಸ್. ಆ ಥರ ಆಗಬಾರ್ದು ಅಂದಾಗ ಈ ಟಿಪ್ ಫಾಲೋ ಮಾಡಿ. ನೋಡಿ, ಏನೂ ಇಲ್ಲ, ಒಂದೇ ಒಂದು ರಬ್ಬರ್ ಬ್ಯಾಂಡು ನಮ್ಮ ಮನೆಯಲ್ಲಿರೋಂಥ ಯಾವುದಾದ್ರೂ ಓಕೆ. ನೋಡಿ, ಈ ಥರ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಈ ರಬ್ಬರ್ ಬ್ಯಾಂಡ್ಗೆ ಒಂದು ಪಿನ್ ಹಾಕ್ಕೊಂಡ್ಬಿಟ್ಟು ನಾವು ಬ್ಯಾಗ್ಗೆ ಪಿನ್ ಹಾಕ್ಕೊಂಡು ಒಂದು ಸೈಡ್ಗೆ ಹಾಕ್ಕೋಬೇಕಾಗುತ್ತೆ. ನೋಡಿ, ಪಿನ್ ಹಾಕ್ಕೊಂಡಿದ್ದೀನಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ. ಒಂದು ಬದಿಗೆ ಬ್ಯಾಗಲ್ಲಿ ಒಂದು ಬದಿಗೆ ಈ ಥರ ಪಿನ್ ಹಾಕ್ಕೊಂಡು ಸಿರಪ್ನ ರಬ್ಬರ್ ಬ್ಯಾಂಡ್ ಒಂದು 2-3 ಸುತ್ತು ಸುತ್ತಿ ನೋಡಿ. ಈ ಥರ ಸುತ್ತೋದ್ರಿಂದ ಎಷ್ಟೇ ನಾವು ಶೇಕ್ ಮಾಡಿದ್ರೂ ಬ್ಯಾಗ್ ಕೆಳಗಡೆ ಬಿದ್ರೂ ಸಿರಪ್ ಕೆಳಗಡೆ ಬೀಳೋದಿಲ್ಲ. ಯಾಕಂದರೆ ನಾವು ರಬ್ಬರ್ ಬ್ಯಾಂಡ್ ಹಾಕಿರೋದ್ರಿಂದ ಸ್ಟಿಫಾಗಿರುತ್ತೆ, ಕೆಳಗಡೆ ಬೀಳೋ ಚಾನ್ಸ್ ಇರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಏನಾದರೂ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ, ನಾನು ತೋರಿಸಿರೋಂಥ ವಿಡಿಯೋದಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you.